ಹ್ಮ್ ಲೋ ಮಂಜ, ಬಾರಪ್ಪ ಮಂತಕ್ ಹೋಗೋಣ. ಇನ್ನೇನು ಔಷಧಿ ಮಾತ್ರೆ ಎಲ್ಲ ಕೊಟ್ಟವ್ರಲ್ಲ ಡಾಕ್ಟ್ರು. ನನಗೆ ಕೊಟ್ಟಿರೋದ್ ನನ್ನ ಆಯಿಂಟ್ಮೆಂಟ ನೀನು ಹಚ್ಕೊಂಡ್ರೆ ಸರಿ ಹೋಕೈತಿ ಅಂದ್ಕಣೋ ಒಂದ್ ಎರಡು ಮೂರು ದಿನದಾಗೆ. ಹ್ಮ್, ಬಾ, ಅದನ್ನು ಹಚ್ಕೊಂಡಿವಂತೆ. ಹ್ಮ್ ಆತು ಕಣ ಹೇಳೋ ಲೋಕ. ಲೋ ಲೋಕ, ಅಲ್ಲ ಕಣ, ಗಾಡಿ ಓಡಿಸ್ತಿದ್ದನು ನಾನು. ಹಾ, ನಾನೀಗ ನೋಡ್ರೆ ಒಂಚೂರು ಕೆನ್ನೆ ಮೇಲೆ ಹ್ಮ್, ಕಣ್ಣಿನ ತಗ ಒಂಚೂರು ತಾರ್ಸ್ಕೊಂಡೈತೆ ಅಷ್ಟೇನ. ನೀನೇನಲ್ಲ ಹಿಂದಿದ್ದನು, ಹಾ ಹ್ಮ್, ತಲೆಗೆಲ್ಲ ಬ್ಯಾಂಡೇಜ್ ಹಾಕ್ಯವ್ರೆ, ಹ್ಮ್ ಮಕ್ಕೆಲ್ಲ ಸ್ಟಿಕ್ಕರ್ ಹಾಕ್ಯವ್ರೆ, ಅಲ್ಲ ಪ್ಯಾಚು ಎಂತದ ಪ್ಲಾಸ್ಟರ್ ಹಾಕ್ಯವ್ರೆ, ಅಷ್ಟೊಂದ್ ಏಟಾತ ಹೆಂಗ್ ಬಿದ್ದಲ್ಲ ನೀನು? ನನ್ನ ಮಗನೇ, ನೀನಲ್ಲಿ ಆ ಮೋಟ್ಸೊಂದ್ ಬಂದ್ಲು ಅಂತಾನೆ ಮುಂದ್ಗಡೆ ಬ್ರೇಕ್ ಹಿಡ್ದ, ಅದು ಎಲ್ಲ ಸ್ಕಿಡ್ ಆಗಿ ನಾನು ಹಿಂದ್ ಕುಂತಿದ್ನಲ್ಲ, ಫಸ್ಟ್ ನನ್ನ ಕಡೆಗೆ ಹಿಂಗ್ ವಾಲ್ಕಂತ ನಾನ್ ಬೇರೆ ಹಿಡ್ಕೊಂಡ್ ಕುಂತಿರ್ಲಿಲ್ಲ, ದೋಬಂಗ್ ಬಿದ್ದಿ. ಹ್ಮ್ ಫಸ್ಟ್ ಬೀಳ್ತಿದ್ದಲ್ಲೇನ ತಲೆ ಬಿತ್ತ ನೆಲಕ್ಕೆ, ಅದಕ್ಕೆ ತಲೆಗೆ ಒಂಚೂರು ಜಾಸ್ತಿ ಏಟಾತ ಅಷ್ಟೇನ. ಹೌದಾ, ಹಂಗ್ ಬಿದ್ದೇನ ಲೋಕ? ಹ್ಞೂ ಮತ್ತೆ ಕಾಲಿಗೂ ಏಟಾಯತಿ, ಕತ್ತಿಂಗ ಆಡ್ಸಕ್ ಆಗ್ತಿಲ್ಲ ಗೊತ್ತೇ. ಸಾರಿ ಕಣ ಲೋಕ, ನಾನ್ ಸರಿಯಾಗಿ ಓಡಿಸಿದಿದ್ರೆ ನಾವಿಬ್ರು ಬೀಳ್ತಾ ಇರ್ಲಿಲ್ಲ, ನಿಂಗೂ ಗಾಯ ಆಗ್ತಿರ್ಲಿಲ್ಲ. ಗ್ಯಾಸೆಟ್ಗೆ ಬಿಡ ಮಂಜ, ನೀನೇನ್ ಬೇಕು ಅಂತ ಮಾಡ್ದೆ, ಗ್ಯಾಸೆಟ ಬಿಡು, ನಿಂಗೂ ಸರಿಯಾಗಿ ಓಡ್ಸಕ್ ಬಂದಿರ್ಲಿಲ್ಲ ಫಸ್ಟ್ನೇ ಸತಿ ಅಲ್ವೇ. ಹ್ಮ್ ಯಾರ್ದು ತಪ್ಪಿಲ್ಲ ಬಿಡ, ಏನ್ ಮಾಡಕ್ ಆಗ್ತೈತಿ. ಇನ್ನೇ ನೀನೊಂದ ನಾಲ್ಕೈದು ದಿನಕ್ಕೆಲ್ಲನ ಗಾಯ ಎಲ್ಲ ವಾಸಿ ಆಗಿ ನೋವು ಕಮ್ಮಿ ಆಗ್ತೈತಿ ಅಂತ ಹೇಳೋರಲ್ಲ ಡಾಕ್ಟ್ರು. ಹ್ಮ್ ಸರಿ ಹೋಗ್ತೈತ್ ಬಿಡು, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಲೋ ಲೋಕ, ನಿಂಗ್ ಜಾಸ್ತಿ ಏಟಾಯ್ತು ಕಣೋ, ನಾಲ್ಕೈದು ದಿನಕ್ಕೆಲ್ಲನ ವಾಸಿ ಆಗಲ್ಲ ಅನ್ನಿಸ್ತೈತಿ. ಏ ಇಲ್ಲ ಕಣಲೋ, ಡಾಕ್ಟ್ರ್ ಹೇಳೋರಲ್ಲ, ಮಾತ್ರೆ ಔಷಧಿಗೆ ಏನಾನ ನೋವು ಕಮ್ಮಿ ಆಗ್ಲಿಲ್ಲ ಅಂದ್ರೆ ಒಂದು ಇಂಜೆಕ್ಷನ್ ತಗ ಬಂದು, ಇಲ್ಲ ಅಂದ್ರೆ ಒಂದ್ ನಾಲ್ಕೈದು ದಿನದಾಗೆ ಮಾತ್ರೆ ಔಷಧಿಗೆನೆ ಎಲ್ಲ ವಾಸಿ ಆಕೈತಿ ಅಂತ ಹೇಳೋರ್ ಕಣೋ. ಹೌದೇ? ಯಾಸಟ ಬಿಡಪ್ಪ, ಬೇಗ ಹುಷಾರಾಗ್ ನೀನ್, ಅಷ್ಟೇ ಸಾಕು. ಹ್ಞೂ ಕಣ ಮಂಜ, ಆತು ಬಿಡ್, ನೀನೇನ್ ಬೇಜಾರ್ ಮಾಡ್ಕೊಂಬೇಡ. ಇಷ್ಟೆಲ್ಲ ಆಗಿದ್ದು ನಿಮ್ಮ ಮಾಮನ್ ಸ್ಕೂಟಿಯಿಂದಾನೆ ಕಣಲ್ಲ ಲೋಕ. ಅಜ್ಜಿ ನಂಗೆ ಗೊತ್ತಿರೋ ಸಿಟ್ಟಿಗೆ ಹ್ಮ್ ಯಾಸೆಟ್ಗೆ ಮುಂದಿನ ವಾರ ಹೆಂಗು ನಿಮ್ಮ ಮಾಮ ಹ್ಮ್, ತಿರ್ಗಾ ತತ್ತೈತೆ ಅಂದಲ್ಲ, ಅವಾಗ ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಬ ಅನ್ನಲ್ಲ, ಕೊಲ್ಲಿಯ ತಕ ಬಿಡ್ಬಾರ್ದು ಅವತ್ತು. ಅಯ್ಯ ನನ್ನ ಮಗನೇ, ಇಂಥ ತಕ ಎಮೋಷನ್ನಾಗೆ ಡೈಲಾಗ್ ಹೊಡೆದು ಈಗ ಹಾಲೆನ್ನ ತಿರ್ಗನ ಕಲಿಬೇಕು ಅಂತಿದ್ದೆ. ನಮ್ಮ ಮಾಮ ತಿರ್ಗ ತತ್ತೈತೆ ಅನ್ಕೊಂಡಿದ್ಯೆ, ಹೆಂಗೋ ಗಾಡಿ ಯಾತದ್ದು ಆಗಿಲ್ಲ, ಸುಮ್ನೆ ಮನಿಕೆಂಡೈತಿ. ಏನನ ತರ್ಸ್ಕೊಂಡೋ ಪರ್ಸ್ಕೊಂಡೋ ಗಾಡಿ ಏನನ ಹ್ಮ್ ಏನನ ಒಡ್ದೋಗೋದ ಪಡ್ದೋಗೋದ ಆಗಿದಿದ್ರೆ ನಮ್ಮ ಅಪ್ಪ ನನ್ನ ಏರಿಕ್ಕದು. ಹ್ಮ್ ಅಂತದ್ರಾಗೆ ತಿರ್ಗ ನನ್ನ ಮಗನೇ ನಿನಗಲ್ಲ ನನಗೆ ಗಾಡಿ ಮುಟ್ಸಲ್ಲ ಇನ್ನ. ಹ್ಮ್, ನೀನ್ ಮಾಡಿರೋ ಕೆಲ್ಸಕ್ಕೆ ಲೋಪರ್ ನನ್ನ ಮಗ. ಲೋ ಲೋಕ, ಏನಲ್ಲ ಹಿಂಗಂಚ? ನೀನೇ ಹೇಳಿಲ್ವೇ ನಾನೇನ್ ಬೇಕು ಅಂತ ಬಿಟ್ನೆ? ಅವಳು ಯಾವ ಮೋಟ್ ಸ್ವಾಮಿ ಎದುರಿಗೆ ಬಂದು ಬೇ ಅಂತ ಬಾಯಿ ಬಿಟ್ಕೊಂಡು ನಿಂತ್ಕೊಂಡ್ಲು. ಹ್ಮ್ ನನಗೆ ಎತ್ತೋಗಲ್ಲಪ್ಪ, ಅಡ್ಡ ಬತ್ತಾಳೆ, ಇನ್ನು ಗಿಚ್ಚಿ ಇನ್ನೊಂದ್ ಎರಡು ಅಡಿ ಕಮ್ಮಿ ಆದವಳು ಅಂತ ಸೈಡಿಗೆ ಹಿಂಗಂದೆ, ಅದು ಸ್ಕಿಡ್ ಆಗಿ ಇಬ್ರು ತಾಕೊಂಡ್ವಿ ಒಣಕಾಯ. ಹ್ಮ್ ಬಾ, ಫಸ್ಟ್ ಆಸ್ಪತ್ರೆ ಬಿಟ್ಟು ಹೊರಕ್ ಹೋಗೋಣ. ಮುಖಂಡ್ ನಡಿಯಲು ಲೋಕ, ಇನ್ನೊಂದಷ್ಟೊತ್ತು ಇಲ್ಲೇ ಏನಾನ ನಿಂತ್ಕೊಂಡ್ರೆ ಆವಾಗ್ಲೇ ಯಾಕ ಸರಿಯಾಗಿ ನೋಡ್ಲಿಲ್ಲ, ಈಗ ಇನ್ನೊಂದ್ಸತಿ ಚೆಕ್ ಮಾಡ್ತೀವಿ ಬರ್ರಿ ಅಡ್ಮಿಟ್ ಆಗ್ರಿ ಅಂದ್ರು ಅಂದ್ರೆ ನೋಡಿಯಪ್ಪ ಯಾಕ್ ಬೇಕು ಇವ್ರ ಸವಾಸ, ಫಸ್ಟ್ ಹೋಗೋಣ. ಲೋ ಲೋಕ, ನೋಡ್ಕೊಂಡು ಹೋಗು, ಇವ್ರ ಹೊಲಗಳು ಯಾರನ ನಮ್ಮ ಊರ್ನವ್ರು ಇದ್ದರು, ಆಮೇಲೆ ನೋಡಿದ್ರೆ ಏನಂತ ಹೇಳೋದವ್ರಿಗೆಲ್ಲನ ನಮ್ಮ ಮಾನ ಮರ್ಯಾದೆ ಹೋಗ್ತೈತೆ ಅಷ್ಟೇನೆ, ನೋಡ್ಕೊಂಡ್ ನಡಿ. ಅಯ್ಯ ನನ್ನ ಮಗನೇ ಲೋ ಮಂಜ, ನಾವು ಗಾಡಿಗೆ ಬಿದ್ದಿರೋ ವಿಷಯ ನಮ್ಮಿಬ್ರಿಗೆ ಗೊತ್ತಿರೋದು ಅನ್ಕೊಂಡಿದ್ದೆ. ನಮ್ಮ ಮೋಟ್ ಸ್ವಾಮಿ ಡೊಂಗೂರ ಇಲ್ದಲೆ ಸಾರಿ ಬಿಟ್ಟಿರ್ತಾಳೆ ನಮ್ಮ ಊರಿಗೆಲ್ಲನ. ಲೋಕ ಮಂಜ ಗಾಡಿಯಿಂದ ಬಿದ್ರು, ಲೋಕ ಮಂಜ ಗಾಡಿಯಿಂದ ಬಿದ್ರು ಅಂತಾನೆ. ಹ್ಮ್ ಎಲ್ಲಾರ್ಗೂ ಗೊತ್ತಾಗಿರ್ತೈತ್ ಬಾ, ಏನ್ ಮಾಡಕ್ಕಾಕೈತಿ? ಹೌದಾ? ಅಯ್ಯಯ್ಯೋ, ಏನಪ್ಪ ಮಾಡೋದೀಗ? ಲೋ ಲೋಕ, ನಮ್ಮ ಮನೆ ತಕ್ ಬಂದು ನನ್ ಬಿಟ್ಟಾಗ ನಮ್ಮ ಅಜ್ಜಿಗೆ ಹೇಳಿ, ಇಲ್ಲ ಅಂದ್ರೆ ಹಿಟ್ಟಿನ ಕೋಲ್ ತಕೊಂಡು ಏರಿಕ್ಕಿ ಬಿಡ್ತೈತ್ ಕಣೋ ಲೋಕ. ಅಯ್ಯೋ ನನ್ನ ಮಗನೇ, ನಿನ್ ಯಾರು ಮಕ್ಕಳಲ್ಲ ಕಣಲೋ ಮಂಜ. ನಾನಿಲ್ಲಿ ಕುಂಟ್ಕೊಂಡ್ ಕುಂಟ್ಕೊಂಡ್ ನಡೀತಾ ಇದೀನಿ, ಕೊತ್ತಿಂಗೊಮ್ಮಕ್ಕಾಗ್ತಿಲ್ಲ. ಇನ್ನ ನೋಡಿದ್ರೆ ನೀನ್ ಬಂದ್ ನಮ್ಮ ಅಂತಕ್ಕೆ ಹೇಳ್ ಬರ್ಬೇಕು, ಜಾಸ್ತಿ ಏಟಾಗಿರೋದ್ ನನಗೆ. ಅಂತದ್ರಾಗ ನನ್ನೇ ಕರಿತಾನೆ, ನೀವು ನಮ್ಮ ಅಂತಕ್ ಬಂದ್ ಹೇಳು ಅಂತಾನ. ನಿಂಗೆ ಮಾನ ಮರ್ಯಾದೆ ಇಲ್ಲ ಕಣಲ್ಲ ಮಂಜ. ಲೋ ಲೋ ಲೋಕ, ನೀನ್ ಹಿಂಗಂದ್ರೆ ಹಂಗಲ್ಲ, ಮತ್ತೀಗ ನಾನು ಹೆಂಗ ಹೋಗೋದ್ ಮಂತಗೆ? ನಮ್ಮ ಅಜ್ಜಿ ಹೋಯ್ತೈತ್ ಕಣೋ ನನ್ನ. ನಮ್ಮನೆಗೆ ಆರತಿ ತಟ್ಟೆನ ರೆಡಿ ಮಾಡ್ಕೊಂಡಿರ್ತಾರ ಕಣೋ. ಒಂದ್ ಘನ ಕಾರ್ಯ ಮಾಡಿ ಬಂದಿದ್ಯಾ, ಬಾರಪ್ಪ ಆರತಿ ಎತ್ತಿ ಬೊಟ್ಟಿಕ್ಕಿ ತಲೆ ಮ್ಯಾಕೊಂದ್ ಕಾಯಿ ಆಡ್ದು ಒಳಗ್ ಕರ್ಕೊಂತೀವಿ ಅಂತಾನ. ನನ್ನ ಮಗನೇ, ನಂದೇ ನನಗೆ ಐತಿ, ಇಲ್ಲಿ ನಡಿಯಕ್ ಹಾಕಿಲ್ಲ, ಈ ನನ್ನ ಮಗನೊಂದು ಹೋಗಲ್ಲಲ್ಲೋ. ನನ್ನ ಮಗನೇ, ಇಲ್ಲಿ ಮನೆದ್ಕೆ ಹಿಂಗಂದ್ರೆ ನಾಳೆಗೆ ಈ ಸ್ಕೂಲ್ಗೆ ಹೋಗ್ಬೇಕು. ಈ ಸ್ಕೂಲಾಗ ಮೇಷ್ಟ್ರು ಅಲ್ಲಿರೋ ಸ್ಕೂಲ್ ಹುಡುಗರು ಎಲ್ಲ ನೋಡ್ತಾರೆ, ಆವಾಗೇನ್ ಮಾಡ್ಸಪ್ಪ ನೀನು? ಈ ಸ್ಕೂಲಿಗೆ ಆ ಸುಮ್ಕಿರಲ್ಲೇ ಲೋಕ, ಆ, ಗಾಯ ಆಸೆ ಆಗತಕ್ಕ ಈ ಸ್ಕೂಲ್ ತಕ ಹೋಗೋದ್ ಬೇಡ ಕಣಲ್ಲ. ಹ್ಮ್ ಮನೆಗೆ ಹೇಳಿ ನೀನು, ನಾನು ಹೇಳ್ತೀನಿ, ಏ ಈ ಸ್ಕೂಲ್ಗೆ ಹೋಗೋದ್ ಬೇಡ ಕಣಲ್ಲ, ಓಹೋ, ಹಿಂಗೆ ಗಾಯ ಎಲ್ಲ ಮಾಡ್ಕೊಂಡು ನೋಡ್, ರಕ್ತ ಇನ್ನ ಬತ್ತಾನೆ ಐತಿ ಕೆಂಪಣ್ಣ. ಆ ಕೆಂಪಗೆ ಮೂತಿ ಎಲ್ಲ ಟಮಟೆ ಹಣ್ಣಾದಂಗ ಆಯ್ತಿ. ಹಾ, ಹಿಂಗೆ ಸ್ಕೂಲ್ ಹೋಗಕೈತೆ. ಏ ಬ್ಯಾಡ ಕಣಲೋ ಲೋಕ. ನಾವು ಬ್ಯಾಡ ಅಂದ್ರೆ ಮನೆ ಕೇಳಲ್ಲ ಕಣಣ್ಣ. ಈ ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಏನಿಲ್ಲ, ಪರಕೆ ದಿಂಡ್ ತಕೊಂಡ್ ರಾಡಿಸ್ಬಿಡ್ತಾರ ಅಷ್ಟೇನ. ಸೊ ಏನೆಲ್ಲ ಮಾಡೋದ್ ಮತ್ತೆ ಈಗ? ಹೆಂಗನ ಮಾಡ್ಕ, ನಮ್ಮನೆ ಈ ಕಡೆಗೆ ನಾನು ಹೋಗ್ತೀನಿ, ನೀನ್ ಹೆಂಗನ ಮಾಡ್ಕ, ಎಲ್ಗನ ಹೋಗು. ಬರೋಣ ಟಾಟಾ, ಬೆಳಗ್ಗೆ ಬರ್ತೀನಿ ಸ್ಕೂಲ್ಗೆ ಹೋಗಕ್ಕೆ. ವಾಲ್ಟರಿ ಎಸೆಟ್ಗೆ. ಅಯ್ಯಯ್ಯೋ, ಏನಪ್ಪ ಮಾಡೋದೀಗ? ಈ ನನ್ನ ಮಗನು ನಡ್ನೂರ್ನ ಕೈ ಬಿಟ್ಟೋದಂಗ ಹೋಗ್ಬಿಟ್ಟ ನಡ್ರೋಡಗೆ. ಹ್ಮ್ ಈಗ ಅಲ್ಲಿ ಹೋಗಿ ನಮ್ಮ ಅಜ್ಜಿಗೆ ಏನಂತ ಹೇಳೋದು? ಯಪ್ಪ, ನಮ್ಮಜ್ಜೆ ಚಂಡಿ ಚಾಮುಂಡಿ ಮಹಿಷಾಸುರ ಮರ್ದಿನಿ, ಆ, ಮಹಿಷಾಸುರನ ಸಾಯಕಕ್ ನಿಂತಿರ್ತೈತಲ್ಲ ಚಾಮುಂಡೇಶ್ವರಿ, ಹಂಗ ನಿಂತಿರ್ತೈತಿ. ಹಾ ಯಪ್ಪ, ಹೆಂಗಪ್ಪ ಮಾಡೋದೀಗ? ಏನಾನ ಮಾಡ್ಬೇಕು. ನಮ್ಮ ಅಜ್ಜಿ ತಗೋ ಅದೇ ತಿನ್ನಕ್ಕಾಗಲ್ಲಪ್ಪ, ಫಸ್ಟಿಗಿಂತ ಜೋರಾಗಿ ಹೊಡಿತೈತಿ ಇವತ್ತು ನಾನ್ ಸಿಗಾಕೊಂಡ್ರಿ. ಏನಪ್ಪ ಮಾಡೋದು ದೇವ್ರೇ? ಅಯ್ಯೋ, ಏನ್ ಮಾಡೋಣ, ವಾದೆ ತಿಂದು ಬಿಡೋದು. ಹೊಡಿತೈತೆ, ಮಾಡಿರೋ ತಪ್ಪಿಗೆ ಇನ್ನೇನ್ ಮಾಡಕ್ಕಾಗ್ತೈತಿ? ವಾದೆ ಕೊಡ್ತೈತೆ, ವಾದೆ ತಿನ್ನೋದು ಅಷ್ಟೇನ. ಆಗ ನಮ್ಮ ಅಜ್ಜಿ ಬಾಗ್ಲಿಗೆ ಕುಂತೈತಲ್ಲಪ್ಪ, ಕಣ್ಣು ಕೆಂಪಗ್ ಬಿಟ್ಕೊಂಡು. ಅಮ್ಮ ಏನೇನ್ ತಗೊಂಡು ಆಯ್ತೈತೋ ಗೊತ್ತಿಲ್ಲ. ಯಪ್ಪ ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ. ಬಂದೆ, ಬಾರ ಇಲ್ಲಿ. ಅಜಯ್, ಬಾರ ಇಲ್ಲಿ. ಕರಿಯೋದ್ ಕೇಳಲ್ವೇ? ಹಾ, ಸೈಕೋಲ ಪೈಕೋಲ ತುಳ್ಕೊಂಡು ಇರೋದ್ ಬಿಟ್ಟು ತಿಕ ಮುಚ್ಕೊಂಡ್ ಮನೆ ತಗೆ ಆಲೆನ ಗಾಡಿ ಓಡ್ಸಂಗ ಆಯ್ತಿ ನಿಮ್ಗೆ. ಹಾ, ಸೈಕಲ್ಗೆ ನಾ ಕಾಲ್ ಎಟ್ಕಲ್ಲ, ಗಾಡಿ ಓಡ್ಸಂಗೆ ಈ ವಯಸ್ಸಿಗೆನ. ಹಾ, ಬರ ಇಲ್ಲಿ. ಅಜಯ್, ಅದೇನ್ ದೊಡ್ಡ ಗಾಡಿ ಅಲ್ಲ ಕಣಜ್ಜಿ, ಅದು ಒಂಚೂರು ಚಿಕ್ಕದೇನ. ನನಗೆ ಕಾಲ ಅಟ್ಕುಸ್ತೈತಿ, ಆದ್ರೆ ಸ್ಕಿಡ್ ಆಗೋತು ಕಣಜ್ಜಿ. ಅಜಯ್, ವಾಯಿ ಬೇಡ ಕಣಜ್ಜಿ. ಏ, ಯಾರ್ ಹೇಳ್ತಿರೋದು? ಖಾತೆ ಹೇಳ್ತಾನ ಖಾತೆನೆ ನಂತಾಗಿ. ಬಾರ ಇಲ್ಲಿ ಹತ್ರಕ್ಕೆ. ಅಮಣಿ, ಏ ಸುಶೀಲಮ್ಮ, ಆ ಮೆಣಸಿನ್ಕಾಯಿ ಊದ್ರ ಹಾಕಿ ಅಮ್ಮಣ್ಣಿ, ಬತ್ತೀನಿಲ್ಲ ಅಂದ್ರ ಓಟ. ಅಜಯ್, ದೇವ್ರಣೆ ನಾನ್ ಬೇಕು ಬೇಕು ಅಂತ ಬೀಳಿಲ್ಲ ಕಣಜ್ಜಿ. ನೋಡಜ್ಜಿ, ಇಲ್ಲ ಕೆನ್ನೆ ಮೇಲೆ ಎಲ್ಲನ ಕಿತ್ಕೊಂಡು ಹೋಯ್ತೆ ಕಣಜ್ಜಿ. ನನ್ ಬೈಬೇಡ ಕಣಜ್ಜಿ, ನನಗ್ ಒಯ್ಬೇಡ ಕಣಜ್ಜಿ. ಹಾ, ಇವನು ಹೋಗೋದು ಎಲ್ಗಂದ್ರ ಅಲ್ಲಿಗೆ ತಿರ್ಗಕ್ ಸಿಂಗ್ಲಾಟ ಹೊಡಿಯಕ್ಕೆ. ಮಂತಕ್ ಬಂದಾಗ ಯಾರು ಬೊಯ್ಯಂಗಿಲ್ಲ, ಒಯ್ಯಂಗಿಲ್ಲ. ಹಾ, ಯಾರು ಮಕ್ಕುಗಳ್ದಾರ ಇರ್ ಇರ್ಲದ್ಕೆನ ಈ ಕೇಟ್ ಕೆಟ್ಟಿರತ್ ನೀನು ಬಾ.
ಅಲ್ಕಣ ಪಂಡ್ರಪಟ್ನಂಗಡ್ಡೆ, ಹಾ ಇಲ್ಲಿ ಹೋಗಿ ಪುಸ್ತಕನೋ ಪೆನ್ಸಿಲ್ ತಕೊಂಬತ್ತೀನಿ ರಾಮಜ್ಜನ ಅಂಗಡಿಗೆ ಅಂತ ಹೋಗಿದ್ ನನ್ ಗಡ್ಡೆ ನೀನು. ಹಾ ಅಲ್ಲಿ ನೋಡಿರೆ ಗಾಡಿ ಓಡ್ಸಕ್ಕೆ ಅಂತ ಹೋಗಿ ಬಿದ್ದು ಗಾಡಿಯಿಂದನ ಮಕ ಪಕ ಎಲ್ಲ ತರ್ಸ್ಕೊಂಡು ಊದಿಸ್ಕೊಂಬಂದಿದೀಯ. ಹಾ ಇಂತಕ್ ಹೋಗ್ತೀನಿ ಇತ್ತು ಹೋಗ್ತೀನಿ ಅಂತ ಯಾರ್ಗನ ಹೇಳಿದ್ದೆ? ಹೇಳಿದ್ದೇನೋ? ಇಲ್ಲ. ಮತ್ತೆ ಯಾರ್ದನ ಭಯ ಭಕ್ತಿ ಎಂಬುದೈತೆ ನಿನ್ಗೆ? ಹಾ ಏನ ಪಂಡ್ರಪಟ್ನಂಗಡ್ಡೆ ತಿರ್ಗಾ ಊರೂರು ತಿರ್ಕೊಂಡು ಓಡಾಡ. ಆಹಾ, ಈ ವಯಸ್ಸಿಗೆ ಹಿಂಗಾದ್ರೆ ಕಷ್ಟ ಕಣಪ್ಪ ಮುಂದೆ. ಹಾ ನಾಲ್ಕು ಜನ ಒಳ್ಳೆ ಮಾತಾಡ್ಬೇಕು, ಹಂಗಿರ್ಬೇಕು. ಆಹಾ, ಆ ಪುಟ್ರಂಗಜ್ಜಿ ಮೊಮ್ಮಗನೇ, ಅಯ್ಯ ಏನ್ ಕೇಳಿ ಕೆಟ್ಟೈತ ಬಾ, ಆ ಗಾಡಿ ತಗೊಂಡು ಹೋಗಿ ಓಡ್ಸಾಡ್ತೀನಿ ಅಂತ ಹೋಗಿ ಬಿದ್ದು ಬಂದೈತಿ ಅಂತ ಮಾತಾಡ್ಕೊಂಬಲ್ವೇ? ಹಾ ಒಂದ್ ರೋಬೋಟ್ ಏನನ ಆ ಪುಣ್ಯಾತ್ರ ಮಕ್ಳ ನೋಡು. ಹಾ ಆ ಒಂದ್ ಚೂರು ಹೆಜ್ಜೆ ಆಸೆ ಕಿಕ್ಕಲ್ಲ ಮನೆಯಿಂದನ. ಹಾ ಮನೆಗೇ ಇರ್ತಾರೆ, ಆಟ ಆಡ್ಕೊಂಡ್ರು ಮನೆಗೆ ಆಟ ಆಡ್ತವೆ. ಅವ್ ನೋಡ್ ಕಲ್ತ್ಕೊಳ್ರ. ಆಹಾ ತಿರುಗ್ತಾವ ಹಂಗೇನ, ಬಿಸ್ಲು ಅಂಬ್ಲಿಲ್ಲ ಮಳೆ ಅಂಬ್ಲಿಲ್ಲ. ನೀನೇನ ಬೈಕ ಎಷ್ಟನ ಬೈಕ, ನಾನೇನು ಮಾತಾಡಲ್ಲ. ನಾನು ಮಾತಾಡಿದ್ರೆ ಇನ್ನೂ ಜಾಸ್ತಿ ಮಾಡ್ತೇನೆ ನಿನ್ ಬೈಯೋದ. ಆಹಾಹಾಹಾ ಕಣ್ ಬಿಡದ್ ನೋಡ ಕಣ್ಣ, ಕಳ್ದಕ್ ಕಳ್ದಕ್ ಬಿಟ್ಟಂಗ್ ಬಿಡ್ತಾನೆ. ಆಹಾ ಕರಿನಂಗಡ್ಡೆ ಬಾ, ಇನ್ನ ಎಲ್ಲಿ ಇಲ್ಲಿಗೆ ಮುಗೀತೆ. ನಾನು ಒಯ್ದ್ರಲ್ವೇ ಒಯ್ತಾಳೆ ಎಂಬುದು. ನಡಿ, ನಾಳೆ ಈ ಸ್ಕೂಲ್ ತಕ್ ಬಂದು ಮೇಷ್ಟ್ರಿಗೆ ಏನೇನ್ ನಡೀತೋ ಹಿಂಗ್ ಹಿಂಗೆಲ್ಲ ಮಾಡ್ತಾನ ನೋಡ್ರಿ ಅಂತ ಹೇಳಿ ನಾನು ಮುಂದೆನೆ ನಾಲ್ಕ ಬಿಡಿಸಿ ಕುಂಡಿ ಮ್ಯಾಕೆ ಬರೋದ್ ಮೇಲೆ ನನ್ನ ಹೆಸರು ಬ್ಯಾರೆ ಇಕ್ಕ. ಯಪ್ಪ, ಈ ಸ್ಕೂಲ್ ತಪ್ಪತೈತೆ. ನಮ್ಮ ಅಜ್ಜಿ ಸ್ಕೂಲ್ ತಪ್ಪಂದ್ರೆ ನನ್ಗೆ ಆಚಾರ ಮುಗೀತು ಅಂತಾನೆ. ಏನಾನು ಮಾಡ್ಬೇಕಲ್ಲ. ನಡಿ ಒಳಗ್ ಹೋಗಿ ನಿಮ್ಮ ಅಮ್ಮ ನೀರ್ ಕಾಸೇಳಿ, ಪಾಪ ದೊಣದು ಬಂದವನೇ ಮಣ್ಣೊರಕ್ ಹೋಗಿದ್ದಾನು ಲೋಪರ್ರು ಅಂತಾನ. ಹೋಗಿ ನೀರು ಉಯ್ಕೊಂಡು ಮುದ್ರ ಹೋಗು. ಅಯ್ಯಪ್ಪ, ಮಗಳು ಮಗಳಮ್ಮ, ಯಾಕಲ್ಲ ಯಾಕಲ್ಲ ಪಾಪ? ಹ ಯಾಕೋ ಅಜ್ಜಿ ಕಾಲೆಲ್ಲ ಏಟ ಆಯ್ತು ಕಣಜ್ಜಿ, ಕಾಲೆತ್ತಿಕ್ಕಾಗ್ತಿಲ್ಲ ಕಣಜ್ಜಿ, ಕೈ ಕಾಲು ತಲೆ ಎಲ್ಲ ನೋಯ್ತೈತೆ ಕಣಜ್ಜಿ. ಹಾಗಳಪ್ಪ, ಹಂಗ ಬಿದ್ರೆ ನೋಡಪ್ಪ, ನೋಡ್ಕೊಂಡು ಓಡಾಡ್ಬೇಕಲ್ವೇ? ಹ ನಮ್ಗೆ ಆಸೆಗೆ ಹೋದ್ರೆ ನೀವು ಜೀವ ಡವ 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 ಅಂತ ಬಡ್ಕೊಂತಿರ್ತೈತೆ, ಎತ್ತೋದ್ನೋ ಏನೋ ಅಂತಾನೆ. ನೀವಿಂತರು ಇರೋರೊಬ್ಬೊಬ್ರು ಹಿಂಗ್ ಮಾಡ್ಕೊಂಬಂದ್ರೆ ನಮಗೆ ಹೆಂಗ್ ಅನ್ನಿಸ್ತೈತೆ, ಹೆಂಗ್ ತಡಿತೈತೆ ಹೇಳಿ ಜೀವ? ಹ ಹುಷಾರಾಗಿರ್ಬೇಕು ಕಣಪ್ಪ. ಎಸೆಟ್ಗೆ ಹೋಗಿ ನೀರು ಹೊಯ್ಕ ನೀರು ಹೊಯ್ಕೊಂಡು ಆಸ್ಪತ್ರೆ ತಕ್ಕ ಬರ ಹೋಗಿದ್ರಂತೆ. ಸ್ವಾಮಿ ಬಂದಿದ್ಲು. ಸ್ವಾಮಿ ಹೇಳಿಳು, ಆಸ್ಪತ್ರೆಗೆ ಹತ್ತದನ ಮಾತ್ರೆ ಔಷಧಿ ಕೊಟ್ಟಿರ್ತಾರೆ, ನುಂಗ್ಸ್ ಮನ್ಗು ಸಜ್ಜಿ ಅಂತಾನ. ಹಾ ಹೋಗು, ನೀರು ಹಾಯ್ಕೊಂಡು ಯಾತನ ಒಂಚೂರು ಹೊಟ್ಟೆಗೆ ತಿಂದು ಮಾತ್ರೆ ನುಂಗು. ಇಲ್ತತ್ತ ಅಲ್ಲಿ ಯಾವ್ಯಾವ ಮಾತ್ರೆ ಕೊಟ್ಟವ್ರು ನೋಡೋಣ.
ಆಗ ಈ ಮೋಟ್ ಸ್ವಾಮಿ ಮಾಡವೆಲ್ಲ ಬರೀ ಇಂಥವೇನ. ಇವ್ಳು ಯಾಕೆ ಬಂದು ನಮ್ಮ ಅಜ್ಜಿ ತಗಾಲ ಪಿಟಿಂಗ್ ಇಕ್ಕೇವಳೆ? ಈಗ ಮಾತ್ರ ಯಾವ ಕೊಟ್ಟಿಲ್ಲ, ಅಷ್ಟೊಂದು ಗಾಯ ಆಗಿಲ್ಲ ಅಂತ ನಾನು ಹೆಂಗಪ್ಪ ಹೇಳಿ? ಪಾಪ ಇದಳ ಮ್ಯಾಕೆ ಯಾತದ ಏನೋ ಗ್ವಾಣಿ ಕೆಮ್ತಿದ್ಯಾ? ಅದು ನನ್ನ ಮಾತ್ರನ ಲೋಕನೇ ಅವನು ಒಂದ್ ಕವರ್ ಇಕ್ಕೊಂಡಿದ್ದ, ಅವನೇ ತಗೊಂಡೋಗ್ಬಿಟ್ಟವನೆ ಕಣಜ್ಜಿ. ಹೌದೇ? ಹ್ಮ್, ತಡಿಯಪ್ಪ, ಇಲ್ಲಿ ಆ, ಲಕ್ಷ್ಮಮ್ಮ ಲಕ್ಷ್ಮಮ್ಮ ಅವಳಲ್ಲ, ಆಟಕ್ಕೆ ಹೋಗಿ ಎರಡು ಸುಮ ಮಾತ್ರ ಇಸ್ಕೊಂಬರ್ಲೆ. ಏನು ಬೇಡ ಕಣಜ್ಜಿ, ಅಲ್ಲ ಆಸ್ಪತ್ರೆಗೆನ ಒಂದ್ ನುಂಗ್ಸಿ ಕಳ್ಸಿವ್ರಿ. ಹ್ಮ್ ಬಾ, ಒಂದೆರಡು ನೀರು ಅಯ್ಯೋ ಮನೆ ಕೆಮ್ತೀನಿ. ಎಸೆಟು ಅವನು ಲೋಕ ಲೋಕಂಗೆ ಹೆಂಗೈತಿ, ಅವನಿಗೆ ಜಾಸ್ತಿ ಏಟಾಯ್ತೆ. ಹ್ಞೂ ಕಣಜ್ಜಿ, ಅವನಿಗೂ ತಲೆಗೆಲ್ಲ ಏಟಾಯ್ತೆ, ಬ್ಯಾಂಡೇಜ್ ಹಾಕ್ಯವ್ರಿ. ನೋಡ್ದೆ ನಮ್ಮ ಅವ್ರ ಮನೆಗೂ ಇರೋನು ಒಬ್ಬನೇ ಹುಡುಗ. ಹ್ಮ್ ನೀವಿಬ್ರು ಹಿಂಗ್ ಹೋಗಿ ಹಿಂಗ್ ಮಾಡ್ಕೊಂಡ್ರೆ ಹಾ ನಾವೇನಾಗ್ಬೇಕು ಹೇಳು? ಹ್ಮ್ ಹ್ಮ್ ಯಾಸೆಟ ತಿರ್ಗಾ ಹಂಗೆಲ್ಲ ಹೋಗ್ಬೇಡ್ರಿ. ಹಂಗೆ ಗಾಡಿ ಕಲಿಬೇಕು ಅಂದ್ರೆ ನಿಮ್ಮ ಅಪ್ಪಗೆ ಹೇಳು, ಕಲಿಸ್ತಾನೆ ಹೆಂಗ. ಹ್ಮ್ ಹೋಗ್ ನೀರು ಒಯ್ಕ. ನಾನೊಂದೆರಡ ಸೊಪ್ಪು ಕೊಟ್ಟು ಬರ್ತೀನಿ ಮ್ಯಾಕಿಗೆ, ಹೋಗ್ ನೀರು ಒಯ್ಕ. ಅಪ್ಪ ಹೆಂಗ ಬಚ್ಚಾವು, ನಾನ್ ಸೇಫ್ ಆದ್ನಪ್ಪ ಹೆಂಗನು. ನಮ್ಮ ಅಜ್ಜಿ ನಂಬ್ತು ಅಂದ್ರೆ ಎಲ್ಲಾರು ನಂಬ್ದಂಗೆ ಲೆಕ್ಕ. ಈಗ ಹೋಗಿ ನೀರು ಹಾಯ್ಕೊಂಡು ಮನೆ ಕೆಂಬಿಡ್ತೀನಪ್ಪ.